ಈ ವಿಡಿಯೋದಲ್ಲಿ ಟೆಂತ್ ಮ್ಯಾಥ್ಸ್ನ ಅಧ್ಯಾಯ ಮೂರರಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ಒಂದು ನಾಲ್ಕನೇ ಪ್ರಶ್ನೆ, ಮುಂದೆ ನೀಡಿದವುಗಳಲ್ಲಿ ಯಾವ ರೇಖಾತ್ಮಕ ಸಮೀಕರಣಗಳು ಜೋಡಿಗಳು ಸ್ಥಿರವಾಗಿವೆ ಅಥವಾ ಅಸ್ಥಿರವಾಗಿವೆ? ಸ್ಥಿರವಾಗಿದ್ದರೆ ನಕ್ಷಾಕ್ರಮದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆಯನ್ನು ನೋಡ್ತೀವಿ. ಎಕ್ಸ್ ಪ್ಲಸ್ ವೈ ಸಮನಾಗಿದೆ ಐದು, ಎರಡು ಎಕ್ಸ್ ಪ್ಲಸ್ ಎರಡು ವೈ ಸಮನಾಗಿದೆ ಹತ್ತು. ಎರಡು ಸಮೀಕರಣಗಳಿವೆ. ಈ ಸಮೀಕರಣಗಳು ಮೊದಲು ಸ್ಥಿರವಾಗಿವೆ ಅಥವಾ ಅಸ್ಥಿರವಾಗಿವೆ ಅಂತ ನೋಡಬೇಕು. ಹಿಂದಿನ ಪ್ರಶ್ನೆಯಲ್ಲಿ ಯಾವ ರೀತಿ ಮಾಡಿವಿ ಅದೇ ರೀತಿ, ಅಂದರೆ ಎ ಒನ್ ಭಾಗಿಲೆ ಎ ಟು ಅಂದರೆ ಇಲ್ಲಿ ಏನೂ ಇರಲಿಲ್ಲ ಅಂದರೆ ಒಂದು ಇರ್ತದೆ, ಇದು ಎರಡು ಅಂದರೆ ಒಂದು ಭಾಗಿಲೆ ಎರಡು, ಮತ್ತು ಬಿ ಒನ್ ಭಾಗಿಲೆ ಬಿ ಟು ಅಂದರೆ ಒಂದು ಭಾಗಿಲೆ ಎರಡು, ಅಂದರೆ ಇವೆರಡು ಸೇಮ್ ಆಯಿತು ಅಂದರೆ ನಾವು ಸಿ ಒನ್ ಭಾಗಿಲೆ ಸಿ ಟು ಹೋಗ್ತೀವಿ. ಐದು ಭಾಗಿಲೆ ಹತ್ತು, ಐದು ಒಂದಲೇ ಐದು, ಐದೆರಡಲೆ ಹತ್ತು, ಅಂದರೆ ಇದನ್ನು ಒಂದು ಭಾಗಿಲೆ ಎರಡು, ಅಂದರೆ ಇವು ಎರಡು ಒಂದು ಭಾಗಿಲೆ ಎರಡು, ಒಂದು ಭಾಗಿಲೆ ಎರಡು, ಒಂದು ಭಾಗಿಲೆ ಎರಡು, ಅಂದರೆ ಎ ಒನ್ ಭಾಗಿಲೆ ಎ ಟು ಸಮ ಬಿ ಒನ್ ಭಾಗಿಲೆ ಬಿ ಟು ಸಮ ಸಿ ಒನ್ ಭಾಗಿಲೆ ಸಿ ಟು, ಅಂದರೆ ಮೂರು ಮೂರು ಏನಾಗಿವೆ ಒಂದಕ್ಕೊಂದು ಸಮ ಆಗಿವೆ. ಅದಕ್ಕಾಗಿ ಇದು ಏನಾಗಿರುತ್ತೆ, ಯಾವ ರೇಖೆ ಉಂಟು ಮಾಡುತ್ತೆ, ಇದು ಐಕ್ಯಗೊಳ್ಳುವ ರೇಖೆಯನ್ನು ಉಂಟು ಮಾಡುತ್ತೆ. ಅದಕ್ಕಾಗಿ ಇದು ಏನಾಗಿರುತ್ತೆ, ಸ್ಥಿರವಾಗಿದೆ. ಸ್ಥಿರವಾಗಿದೆ ಅಂದರೆ ನಾವು ಮುಂದೆ ಗ್ರಾಫನ್ನು ಮಾಡಬೇಕು, ನಕ್ಷಾಕ್ರಮದಿಂದ ಇದರ ಪರಿಹಾರವನ್ನು ಕಂಡುಹಿಡಿಯಬೇಕು. ಇಲ್ಲಿ ಎಕ್ಸ್ ಪ್ಲಸ್ ವೈ ಅಂತ ಕೊಟ್ಟಿದ್ದಾರೆ, ಅಂದರೆ ಯಾವುದೇ ಸಂಖ್ಯೆಯನ್ನು ಇಡ್ಬೋದು. ನಾನು ಸೊನ್ನೆ ಮತ್ತು ಎರಡನ್ನು ಇಟ್ಕೋತೀನಿ, ಹೌದಾ? ಇವಾಗ ಎಕ್ಸ್ನ ಬೆಲೆ ಸೊನ್ನೆ ಇತ್ತು ಅಂದರೆ, ಎಕ್ಸ್ನ ಬೆಲೆ ಸೊನ್ನೆ ಅಂದರೆ ವಾಯ್ನ ಬೆಲೆ ಏನಾಗಿರ್ತದೆ, ಐದಾಗಿರುತ್ತೆ. ಸೊನ್ನೆ ಕ್ಯಾನ್ಸಲ್ ಆಗಿಬಿಡುತ್ತೆ. ಅಂದರೆ ಎಕ್ಸ್ನ ಬೆಲೆ ಸೊನ್ನೆ ಇದ್ದಾಗ ವಾಯ್ನ ಬೆಲೆ ಐದು, ಎಕ್ಸ್ನ ಬೆಲೆ ಎರಡಿದ್ದಾಗ ಎಕ್ಸ್ನ ಬೆಲೆ ಎರಡಿದ್ದಾಗ ಅಂದರೆ ಎಕ್ಸ್ ಪ್ಲಸ್ ವೈ ಸಮನಾಗಿದೆ ಐದಿತ್ತು, ಎಕ್ಸ್ನ ಜಾಗದಲ್ಲಿ ಎರಡು, ಎರಡು ಪ್ಲಸ್ ಎರಡು ಇದ್ದಿದ್ದು ಏನಾಗಿರುತ್ತೆ ಮೈನಸ್ ಎರಡು. ಹಾಗಾದರೆ ಐದರಲ್ಲಿ ಎರಡು ಹೋಯಿತು ಅಂದರೆ ಮೂರು, ಅಂದರೆ ಎಕ್ಸ್ನ ಬೆಲೆ ಎರಡು ಇಟ್ಕೊಂಡ್ರೆ ವಾಯ್ನ ಬೆಲೆ ಎಷ್ಟು ಬರುತ್ತೆ, ಮೂರು. ಇದು ಮೊದಲನೇ ಸಮೀಕರಣದಿಂದ ನಾವು ಮಾಡಿದ್ವಿ. ಈಗ ಎರಡನೇ ಸಮೀಕರಣದಿಂದ ನಾವು ಬಿಡಿಸಬೇಕು. ಇಲ್ಲಿ ಇಲ್ಲಿನೂ ಸಮಸಂಖ್ಯೆ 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 ಅಂದರೆ ಇಲ್ಲಿನೂ ನಾನು ಎರಡು ಸಮಸಂಖ್ಯೆಗಳನ್ನು ಇಟ್ಕೋತೀನಿ. ಅಂದರೆ ಎಕ್ಸ್ನ ಜಾಗದಲ್ಲಿ ನಾವು ಎರಡನ್ನು ಇಡಬೇಕು. ಅಂದರೆ ಎರಡು ಎಕ್ಸ್ ಇದ್ದಲ್ಲಿ ಗುಣಿಲೆ ಎರಡು ಪ್ಲಸ್ ಎರಡು ವಾಯ್ ಸಮನಾಗಿದೆ ಹತ್ತು, ಆ್ಯಸ್ it is ಹೆಂಗಿತ್ತು ಹಂಗೆ ಇಟ್ಕೊಂಡಿವಿ. ಈಗ ಗುಣಾಕಾರ ಎರಡು ಎರಡಲೇ ನಾಲ್ಕು ಪ್ಲಸ್ ಎರಡು ವಾಯ್ ಸಮನಾಗಿದೆ ಹತ್ತು, ಪ್ಲಸ್ ನಾಲ್ಕು ಇದ್ದಿದ್ದು ಈ ಸೈಡ್ ತೊಗೊಂಡು ಬರ್ತೀವಿ, ಅಂದರೆ ಎರಡು ವಾಯ್ ಅಲ್ಲೇ ಇರುತ್ತೆ, ಹತ್ತೂ ಅಲ್ಲೇ. ಪ್ಲಸ್ ನಾಲ್ಕು ಇದ್ದಿದ್ದು ಮೈನಸ್ ನಾಲ್ಕು ಈ ಸೈಡ್ ತೊಗೊಂಡು ಬರ್ತೀವಿ. ಈಗ ವಾಯ್ ಅಷ್ಟೇ ತೊಗೊಳ್ತೀನಿ ಅಥವಾ ಎರಡು ಇಟ್ಕೋರಿ. ಹತ್ತರಲ್ಲಿ ನಾಲ್ಕು ಹೋದರೆ ಆರು, ಅಂದರೆ ಇಲ್ಲಿ ಡೈರೆಕ್ಟ್ ಮಾಡ್ತಿದ್ವಿ ನಾವು, ಎರಡು ಗುಣಾಕಾರ ಇದ್ದಿದ್ದು ಭಾಗಾಕಾರ ತೊಗೊಂಡು ಬಂದರೆ ಎರಡೊಂದಲೇ ಎರಡು ಮೂರಲೆ ಆರು, ಅಂದರೆ ವಾಯ್ನ ಬೆಲೆ ಎಷ್ಟು ಬಂತು ಇಲ್ಲಿ ಮೂರು ಬಂತು. ಹಾಗಾದರೆ ಎಕ್ಸ್ನ ಬೆಲೆ ಎರಡಿದ್ದಾಗ ವಾಯ್ನ ಬೆಲೆ ಮೂರು. ಇದೇ ರೀತಿ ನಾವು ನಾಲ್ಕು ಇಟ್ಟು ಮಾಡಿದ್ರೆ, ಅಂದರೆ ಈ ಜಾಗದಲ್ಲಿ ನಾಲ್ಕು ಇಟ್ಟರೆ ಎರಡು ನಾಲ್ಕಲೇ ಎಂಟಾಗುತ್ತೆ, ಹೌದಾ? ಅಂದರೆ ಇದೇ ರೀತಿ ನಾವು ಇಲ್ಲಿ ಮಾಡ್ತೀವಿ. ಎರಡು ಗುಣಿಲೆ ನಾಲ್ಕು ಪ್ಲಸ್ ಎರಡು ವಾಯ್ ಸಮನಾಗಿದೆ ಹತ್ತು, ಎರಡು ನಾಲ್ಕಲೆ ಎಂಟು ಪ್ಲಸ್ ಎರಡು ವಾಯ್ ಸಮನಾಗಿದೆ ಹತ್ತು, ಪ್ಲಸ್ ಎಂಟು ಇದ್ದಿದ್ದು ಈ ಸೈಡ್ ಬರುತ್ತೆ, ಮೈನಸ್ ಎಂಟಾಗುತ್ತೆ.
ಅಂದರೆ ಎರಡು ವಾಯ್ ಸಮನಾಗಿದೆ ಹತ್ತರಲ್ಲಿ ನಾವು ಎಂಟನ್ನು ಮೈನಸ್ ಮಾಡಿದರೆ ಉಳಿತು ಎರಡು. ವಾಯ್ ಸಮನಾಗಿದೆ ಎರಡು ಭಾಗಿಲೆ ಎರಡು, ಅಂದರೆ ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಅಂದರೆ ವಾಯ್ನ ಬೆಲೆ ಎಷ್ಟು ಬಂತು? ಒಂದು. ಈ ರೀತಿಯಾಗಿ. ಹಾಗಾದರೆ ಎಕ್ಸ್ನ ಬೆಲೆ ನಾಲ್ಕಿದ್ದಾಗ ವಾಯ್ನ ಬೆಲೆ ಬಂತು ನಮ್ಮದು ಒಂದು. ಈಗ ಎರಡೂ ಬಾಕ್ಸ್ ನಮ್ಮ ರೆಡಿ ಆದವು. ಇವಾಗ ಇದೇ ತೊಗೊಂಡು ನಾವು ಒಂದು ಗ್ರಾಫನ್ನು ಹಾಕ್ತೀವಿ. ಈ ರೀತಿಯ ಒಂದು ಗ್ರಾಫನ್ನು ಹಾಕ್ತೀವಿ. ಇಲ್ಲಿ ನಾವು ನೋಡ್ತೀವಿ ಎಕ್ಸ್ನ ಜಾಗದಲ್ಲಿ ಅತಿ ಗರಿಷ್ಠ ಸಂಖ್ಯೆ ನಾಲ್ಕು, ಅದಕ್ಕಾಗಿ ಎಕ್ಸ್ ಲೈನ್ ಮೇಲೆ ನಾನು ನಾಲ್ಕು ಐದು ತೊಗೊಂಡಿನಿ ಗರಿಷ್ಠ. ಇಲ್ಲಿ ವಾಯ್ನಲ್ಲಿ ಅತಿ ಗರಿಷ್ಠ ಅಂದರೆ ದೊಡ್ಡ ಸಂಖ್ಯೆ ಐದಿದೆ, ಅದಕ್ಕಾಗಿ ನಾನು ಐದರವರೆಗೆ ಗರಿಷ್ಠ ಸಂಖ್ಯೆಯನ್ನು ತೊಗೊಂಡಿದ್ದೀನಿ. ಈ ರೀತಿಯಾಗಿ ನಾವು ತೊಗೊಂಡು ಈಗ ನಾವು ಗ್ರಾಫನ್ನು ಹಾಕಬೇಕು. ಮೊದಲನೇ ಬಾಕ್ಸನ್ನು ನೋಡಬೇಕು, ಸೊನ್ನೆ ಮತ್ತು ಐದಿದೆ, ಅಂದರೆ ಎಕ್ಸ್ನ ಬೆಲೆ ಸೊನ್ನೆ ಇದ್ದಾಗ ವಾಯ್ನ ಬೆಲೆ ಐದು, ಅಂದರೆ ಇಲ್ಲೊಂದು ಪಾಯಿಂಟ್ ಬರುತ್ತೆ. ಆಮೇಲೆ ನೆಕ್ಸ್ಟ್ ಎರಡು ಮತ್ತು ಮೂರು, ಅಂದರೆ ಎಕ್ಸ್ನ ಬೆಲೆ ಎರಡಿದ್ದಾಗ ಎಕ್ಸ್ನ ಲೈನ್ ಇದು ವಾಯ್ನ ಲೈನ್, ಎಕ್ಸ್ ಲೈನ್ ಮೇಲೆ ಇದ್ದಿದ್ದು ಇದು, ವಾಯ್ ಲೈನ್ ಮೇಲೆ ಇದ್ದಿದ್ದು ಇದು. ಎಕ್ಸ್ನಲ್ಲಿ ಎರಡು, ಹಾಗಾದರೆ ವಾಯ್ನಲ್ಲಿ ಮೂರು, ಅಂದರೆ ವಾಯ್ನಲ್ಲಿ ಮೂರು, ಎಕ್ಸ್ ಎರಡು ಮತ್ತು ವಾಯ್ ಮೂರು ಎಲ್ಲಿ ಜಾಯಿನ್ ಆಗುತ್ತೆ ಅಲ್ಲಿ ಒಂದು ಪಾಯಿಂಟ್ ಆಗ್ತದೆ. ಈ ರೀತಿಯಾಗಿ ಎರಡೂ ಪಾಯಿಂಟ್ಸನ್ನು ಮಿಡಲ್ನಿಂದ ಜಾಯಿನ್ ಮಾಡ್ತೀವಿ. ಈಗ ನೆಕ್ಸ್ಟ್ ಎರಡನೇ ಬಾಕ್ಸನ್ನು ಹಾಕೋಬೇಕು. ಈ ರೀತಿಯಾಗಿ ಎರಡು ಮೂರು ಸೇಮ್, ಎರಡು ಮತ್ತು ಮೂರು ಎರಡು ಜಾಯಿನ್ ಇಲ್ಲೇ ಆಗುತ್ತೆ, ಹೌದಾ? ಆಮೇಲೆ ನಾಲ್ಕು ಒಂದು, ಇಲ್ಲಿ ನಾಲ್ಕು, ಇಲ್ಲಿ ವಾಯ್ ಲೈನ್ ಮೇಲೆ ಒಂದು, ಅಂದರೆ ಇಲ್ಲೊಂದು ಬರುತ್ತೆ. ಈಗ ಇವೆರಡನ್ನು ನಾವು ಜಾಯಿನ್ ಮಾಡ್ತೀವಿ. ಸ್ವಲ್ಪ ಕ್ರಾಸ್ ಆಗಿದೆ, ನೀವು ಕರೆಕ್ಟ್ ಇಲ್ಲಿ ಮಿಡಲ್ನಲ್ಲಿ ಲೈನ್ ಬಂತು ಅಂದರೆ ಕರೆಕ್ಟ್ ಆಗುತ್ತೆ. ಈಗ ನಾವು ಬರಿತೀವಿ ಸೊನ್ನೆ ಐದು ಈ ಪಾಯಿಂಟ್, ಇದು ಎರಡು ಮೂರು, ಆಮೇಲೆ ಇದು ನಾಲ್ಕು ಮತ್ತು ಒಂದು, ಈ ರೀತಿಯಾಗಿ ಬರುತ್ತೆ. ಇದು ಐಕ್ಯಗೊಳ್ಳುವ ರೇಖೆ ಇದೆ, ಹೌದಾ? ನಮ್ಗೆ ಆನ್ಸರ್ ಬಂದಿದ್ದು ಒಂದು ಭಾಗಿಲೆ ಎರಡು, ಬಿ ಒಂದು ಭಾಗಿಲೆ ಎರಡು, ಇದು ಸೇಮ್ ಇತ್ತು ಅಂತಂದರೆ ಇದು ಏನಾಗಿರುತ್ತೆ? ಐಕ್ಯಗೊಳ್ಳುವ ರೇಖೆ ಬರುತ್ತೆ. ಇದು ಐಕ್ಯಗೊಳ್ಳುವ ರೇಖೆ ಬಂದಿದೆ. ಇದು ನಾಲ್ಕನೆಯಲ್ಲಿ ಮೊದಲನೇ ಪ್ರಶ್ನೆ. ಈಗ ಸೆಕೆಂಡ್ ಕ್ವಶನ್, ಇಲ್ಲಿ ನಾವು ನೋಡಬೇಕಾಗಿದ್ದು ಮೊದಲು ಇದು ಸ್ಥಿರವಾಗಿದೆ ಅಥವಾ ಇಲ್ಲ ಅಂತ ನೋಡಬೇಕು. ಇತ್ತಂದರೆ ಮಾತ್ರ ನಕ್ಷಾಕ್ರಮಕ್ಕೆ ಹೋಗಬೇಕು, ಗ್ರಾಫಿಗೆ ಹೋಗಬೇಕು, ಇಲ್ಲಾಂದರೆ ಅದನ್ನು ಅಲ್ಲೇ ಬಿಡಬೇಕು. ಇಲ್ಲಿ ಎ ಒನ್ ಭಾಗಿಲೆ ಎ ಟು, ಬಿ ಒನ್ ಭಾಗಿಲೆ ಬಿ ಟು. ಎ ಒನ್ ಅಂದರೆ ಇಲ್ಲಿ ಒನ್ ಇದೆ, ಏನೂ ಇರಲಿಲ್ಲ ಅಂದರೆ. ಎ ಟು ಅಂದರೆ ಮೂರು ಇದೆ, ಒಂದು ಭಾಗಿಲೆ ಮೂರು ಬಂತು. ಇಲ್ಲಿನೂ ಒಂದಿದೆ, ಇಲ್ಲಿ ಮೈನಸ್ ಮೈನಸ್ ಇತ್ತು ಅಂದರೆ ಎರಡು ಕ್ಯಾನ್ಸಲ್ ಆಗುತ್ತೆ. ಅದಕ್ಕಾಗಿ ಡೈರೆಕ್ಟಾಗಿ ನಾನು ಒಂದು ಭಾಗಿಲೆ ಮೂರನ್ನೇ ಇಟ್ಕೋತೀನಿ. ಇಲ್ಲಿ ಒಂದು, ಇಲ್ಲಿ ಮೂರು. ಈಗ ಅಂದರೆ ಎರಡು ಸೇಮ್ ಆಯಿತು ಅಂದರೆ ಸಿ ಒನ್ ಭಾಗಿಲೆ ಸಿ ಟುಗೆ ಹೋಗಬೇಕು. ಎಂಟು ಭಾಗಿಲೆ ಹದಿನಾರು, ಎಂಟು ಒಂದಲೇ ಎಂಟು, ಎಂಟು ಎರಡಲೇ ಹದಿನಾರು, ಇದು ಒಂದು ಭಾಗಿಲೆ ಎರಡು ಬಂತು. ಇವೆರಡು ಸೇಮ್, ಇದು ಒಂದು ಬೇರೆ. ಅಂದರೆ ಏನು ಮಾಡ್ಬೋದು? ಎ ಒಂದು ಭಾಗಿಲೆ ಎರಡು ಟು, ಬಿ ಒನ್ ಭಾಗಿಲೆ ಬಿ ಟು, ಆದರೆ ಸಿ ಒನ್ ಭಾಗಿಲೆ ಸಿ ಟು ಏನಿಲ್ಲ, ಸಮ ಇಲ್ಲ. ಎ ಒನ್ ಭಾಗಿಲೆ ಎ ಟು, ಬಿ ಒನ್ ಭಾಗಿಲೆ ಬಿ ಟು ಸೇಮ್ ಇದೆ, ಆದರೆ ಸಿ ಒನ್ ಭಾಗಿಲೆ ಸಿ ಟು ಸಮ ಇಲ್ಲ. ಅದಕ್ಕಾಗಿ ಇದು ಏನಾಗಿರುತ್ತೆ? ಅಸ್ಥಿರವಾಗಿದೆ. ಅಸ್ಥಿರವಾಗಿದೆ ಅಂದರೆ ಮುಂದಿನ ಲೆಕ್ಕ ಇಲ್ಲಿ ಮಾಡುವಂಗಿಲ್ಲ, ಹೌದಾ? ಇದು ಸೆಕೆಂಡ್ ಕ್ವಶನ್.
ನೆಕ್ಸ್ಟ್ ಥರ್ಡ್ ಕ್ವಶನ್, ಇಲ್ಲಿ ಸೇಮ್ ನಾವು ಇಲ್ಲಿ ಮೊದಲು ಸ್ಥಿರವಾಗಿದೆ ಇಲ್ಲ ಅಂತ ನೋಡಿ ನೋಡಬೇಕು ಎರಡು ಸಮೀಕರಣಗಳು. ಆದರೆ ನಿಮಗೆ ಇಲ್ಲಿ ಹಿಂಟ್ನಿಂದ ಸಿಕ್ಕಿರ್ಬೋದು, ಬಾಕ್ಸ್ ಹಾಕಿದರೆ ಇದು ಸ್ಥಿರವಾಗಿದೆ ಅಂತ. ಆದರೆ ಒಂದು ಸಲ ನಾವು ಮಾಡಬೇಕು. ಎ ಒನ್ ಭಾಗಿಲೆ ಎ ಟು, ಬಿ ಒನ್ ಭಾಗಿಲೆ ಬಿ ಟು. ಮೊದಲು ಇದು ನೋಡಬೇಕು. ಎರಡು ಭಾಗಿಲೆ ನಾಲ್ಕು ಅಂದರೆ ಎರಡು ಭಾಗಿಲೆ ನಾಲ್ಕು, ಬಿ ಬಂದರೆ ಇಲ್ಲಿ ಒಂದಿದೆ, ಇಲ್ಲಿ ಎರಡಿದೆ, ಅಂದರೆ ಇಲ್ಲಿ ಒಂದಿದೆ, ಇಲ್ಲಿ ಮೈನಸ್ ಎರಡು ಬರುತ್ತೆ. ಇದು ಅಸಮ, ಅಂದರೆ ಎ ಒನ್ ಭಾಗಿಲೆ ಎ ಟು ಅಸಮ ಬಿ ಒನ್ ಭಾಗಿಲೆ ಬಿ ಟು. ಹೌದಾ? ನಾವು ಆ ರೂಲ್ಸ್ನಲ್ಲಿ ಮೊದಲೇ ನೋಡೀವಿ. ಹೌದಾ? ಒಂದು ವೇಳೆ ಎ ಒನ್ ಭಾಗಿಲೆ ಎ ಟು ಅಸಮ ಇತ್ತು ಅಂದರೆ ಅದು ಛೇದಿಸುವ ರೇಖೆ ಇರುತ್ತದೆ. ಛೇದಿಸುವ ರೇಖೆ ಏನಿದೆ ಸ್ಥಿರವಾಗಿದೆ. ಹೌದಾ? ಸ್ಥಿರವಾಗಿದೆ. ಸ್ಥಿ ಅಸ್ಥಿರ ಕೇವಲ ಇವೆರಡೂ ಸಮ ಇದ್ದು ಸಿ ಒನ್ ಸಿ ಟು ಅಸಮ ಇತ್ತಂದರೆ ಮಾತ್ರ ಅಸ್ಥಿರ, ಇಲ್ಲಾಂದರೆ ಎರಡೂ ಸಿಚುವೇಶನ್ನಲ್ಲಿ ಇದು ಸ್ಥಿರವಾಗಿದೆ ಆಗಿರುತ್ತೆ. ಇಲ್ಲಿ ನಾವು ಮೊದಲನೇ ಸಮೀಕರಣದಿಂದ ಒಂದು ಬಾಕ್ಸ್ ಮಾಡ್ತೀವಿ, ಇನ್ನೊಂದು ಎರಡನೇ ಸಮೀಕರಣ. ಇಲ್ಲಿ ಸ್ವಲ್ಪ ಈ ಸಮೀಕರಣವನ್ನು ನಾವು ಚೇಂಜ್ ಮಾಡ್ಕೋತೀವಿ. ಎರಡು ಎಕ್ಸ್ ಪ್ಲಸ್ ವೈ ಮೈನಸ್ ಆರ್ ಇದ್ದಿದ್ದು ನಾವು ಪ್ಲಸ್ ಆರ್ ಮಾಡ್ಕೋತೀವಿ. ಇಲ್ಲಿನೂ ಸೇಮ್ ನಾಲ್ಕು ಎಕ್ಸ್ ಮೈನಸ್ ಎರಡು ವೈ ಮೈನಸ್ ನಾಲ್ಕು ಇದ್ದಿದ್ದು ಪ್ಲಸ್ ನಾಲ್ಕು ಮಾಡ್ಕೋತೀವಿ. ಈಗ ನಾವು ಇದನ್ನು ಬಿಡಿಸ್ಬೇಕು. ಇಲ್ಲಿನೂ ಸಮಸಂಖ್ಯೆ, ಇಲ್ಲಿನೂ ಸಮಸಂಖ್ಯೆ ಅಂದರೆ ನಾವು ಸೊನ್ನೆ ಎರಡು ಇಟ್ಕೋಬಹುದು. ಹೌದಾ? ಇಲ್ಲಿನೂ ಸಮಸಂಖ್ಯೆ, ಇಲ್ಲಿನೂ ಸಮಸಂಖ್ಯೆ ಅಂದರೆ ಇಲ್ಲಿನೂ ನಾನು ಎರಡು ನಾಲ್ಕು ಎರಡು ಸಮಸಂಖ್ಯೆಗಳು ಬೇರೆ ಬೇರೆಯಾಗಿ ಇಟ್ಕೋತೀನಿ. ಇಲ್ಲಿ ನಾವು ಇವಾಗ ಮೊದಲು ಎಕ್ಸ್ನ ಬೆಲೆ ಸೊನ್ನೆ ಇಟ್ಕೊಂಡು ನೋಡಬೇಕು. ಈಗ ಎರಡು ಸೊನ್ನೆಯಲ್ಲೇ ಮಾಡಿದ್ರೆ ಸೊನ್ನೆನೇ ಉಳಿತು, ಇಲ್ಲಿ ಸೊನ್ನೆ ಆಯಿತು ಅಂದರೆ ವಾಯ್ನ ಬೆಲೆ ಡೈರೆಕ್ಟಾಗಿ ಆರು ಆಗುತ್ತೆ. ಇದನ್ನೇ ನಾವು ಸ್ವಲ್ಪ ಮಾಡ್ಕೊಳ್ಬೇಕು. ಎಕ್ಸ್ನ ಬೆಲೆ ಎರಡು ಎಕ್ಸ್ ಅಂದರೆ ಎರಡು ಬ ಗುಣಿಲೆ ಸೊನ್ನೆ ಪ್ಲಸ್ ವಾಯ್ ಸಮನಾಗಿದೆ ಆರು. ಈಗ ಎರಡರಿಂದ ಸೊನ್ನೆ ಗುಣಾಕಾರ ಮಾಡಿದ್ರು ಅಥವಾ ಸೊನ್ನೆಯಿಂದ ಎರಡು ಗುಣಾಕಾರ ಮಾಡಿದ್ರೆ ಅದು ಸೊನ್ನೆನೇ ಇರುತ್ತೆ. ಸೊನ್ನೆ ಇತ್ತಂದರೆ ಇದ್ರ ಬೆಲೆ ಪ್ಲಸ್ ಆಗಲಿ ಮೈನಸ್ ಆಗಿರಲಿ ಇದು ಆರೇ ಇರ್ತದೆ. ಅದಕ್ಕಾಗಿ ವಾಯ್ನ ಬೆಲೆ ಡೈರೆಕ್ಟಾಗಿ ಏನಾಗಿರುತ್ತೆ ಆರು. ಇವಾಗ ಸೊನ್ನೆ ಜಾಗದಲ್ಲಿ ನಾವು ಎರಡನ್ನು ಇಟ್ಕೊಂಡ್ರೆ ಎಕ್ಸ್ನ ಜಾಗದಲ್ಲಿ ಎರಡೆರಡಲೇ ನಾಲ್ಕು ಪ್ಲಸ್ ವಾಯ್ ಸಮನಾಗಿದೆ ಆರು. ಪ್ಲಸ್ ನಾಲ್ಕು ಇದ್ದಿದ್ದು ಈ ಸೈಡ್ ಬಂದರೆ ಆಗುತ್ತೆ ಮೈನಸ್ ನಾಲ್ಕು. ಆರರಲ್ಲಿ ನಾಲ್ಕು ಹೋಯಿತು ಅಂದರೆ ಅದು ಉಳಿಯುತ್ತೆ ಎರಡು. ಹೌದಾ? ಇದು ಮೊದಲನೇ ಬಾಕ್ಸ್ ಮುಗೀತು. ಇದೇ ರೀತಿ ನಾವು ಎರಡನೇ ಬಾಕ್ಸಿಗೆ ಮಾಡ್ಕೋಬೇಕು. ಅಂದರೆ ನಾಲ್ಕು ಎಕ್ಸ್ ಇದ್ದಲ್ಲಿ ನಾನು ಎರಡು ಇಟ್ಕೋತೀನಿ, ಮೈನಸ್ ಎರಡು ವೈ ಮೈನಸ್ ಸಮನಾಗಿದೆ ನಾಲ್ಕು. ನಾಲ್ಕೆರಡಲೆ ಎಂಟು, ಎರಡು ವೈ ಸಮನಾಗಿದೆ ನಾಲ್ಕು. ಪ್ಲಸ್ ಎಂಟು ಇದ್ದಿದ್ದು ಈ ಸೈಡ್ ಬರುತ್ತೆ, ಅಂದರೆ ಇದು ಎರಡು ವೈ ಮೈನಸ್ನಲ್ಲಿರುತ್ತೆ, ಪ್ಲಸ್ ಇದ್ದಿದ್ದು ಮೈನಸ್ ಎಂಟು. ಈಗ ಮೈನಸ್ ಎರಡು ವೈ ಆ್ಯಸ್ it is. ಈಗ ನಾಲ್ಕರಲ್ಲಿ ಎಂಟು ಹೋಗಲ್ಲ, ಆದರೆ ಮೈನಸ್ ಎಂಟರಲ್ಲಿ ಹೋಗುತ್ತೆ. ಎಂಟರಲ್ಲಿ ನಾಲ್ಕು ಹೋದರೆ ನಾಲ್ಕು, ದೊಡ್ಡ ಸಂಖ್ಯೆಯ ಮುಂದೆ ಮೈನಸ್ ಅದೇ, ಅದಕ್ಕಾಗಿ ಮೈನಸ್. ಇದು ಮೈನಸ್ ಮೈನಸ್ ಕ್ಯಾನ್ಸಲ್, ಎರಡೊಂದಲೇ ಎರಡೆರಡಲೇ ನಾಲ್ಕು, ಅಂದರೆ ವಾಯ್ನ ಬೆಲೆ ಏನು ಉಳೀತು ಎರಡು. ಈಗ ನಾಲ್ಕು ಇಟ್ಕೊಂಡು ನೋಡಿದ್ರೆ ಅಂದರೆ ನಾಲ್ಕು ಗುಣಿಲೆ ನಾಲ್ಕು ಮೈನಸ್ ಎರಡು ವೈ ಸಮನಾಗಿದೆ ನಾಲ್ಕು. ನಾಲ್ಕು ನಾಲ್ಕಲೆ ಹದಿನಾರು ಮೈನಸ್ ಎರಡು ವೈ ಸಮನಾಗಿದೆ ನಾಲ್ಕು. ಮೈನಸ್ ಎರಡು ವೈ, ನಾಲ್ಕು ಪ್ಲಸ್ ಹದಿನಾರು ಇದ್ದಿದ್ದು ಮೈನಸ್ ಹದಿನಾರು, ಎರಡು ವೈ ಆ್ಯಸ್ it is. ಈಗ ಹದಿನಾರರಲ್ಲಿ ನಾಲ್ಕು ಹೋದರೆ ಎಷ್ಟು ಉಳಿತು? ಹನ್ನೆರಡು ಉಳಿತು. ಅದು ಮೈನಸ್ನಲ್ಲಿ, ಯಾಕಂದರೆ ದೊಡ್ಡ ಸಂಖ್ಯೆ ಮೈನಸ್ನಲ್ಲಿ. ಮೈನಸ್ ಮೈನಸ್ ಕ್ಯಾನ್ಸಲ್, ಎರಡೊಂದಲೇ ಎರಡು, ಎರಡು ಆರಲೆ ಹನ್ನೆರಡು ಬಂತು. ಅಂದರೆ ವಾಯ್ನ ಬೆಲೆ ಎಷ್ಟು ಬಂತು? ಆರು. ಈ ರೀತಿಯಾಗಿ ನಾವು ಎರಡೂ ಬಾಕ್ಸ್ ಮುಗಿಸಿದ ತಕ್ಷಣ ನಾವು ಏನು ಮಾಡಬೇಕು? ಮತ್ತೆ ಗ್ರಾಫಿಗೆ ಬರಬೇಕು. ಈ ರೀತಿಯಾಗಿ ಈಗ ಯಾವ ರೀತಿ ಇಟ್ಕೋಬೇಕು ಅಂದರೆ ಎಲ್ಲ ಪ್ಲಸ್ನಲ್ಲಿದೆ, ಅದಕ್ಕಾಗಿ ನಾನು ಮೈನಸ್ನಲ್ಲಿ ಇಟ್ಕೊಂಡಿಲ್ಲ, ಯಾವುದು ಪ್ಲಸ್ನಲ್ಲೇ ಇದೆ. ಎಕ್ಸ್ನಲ್ಲಿ ಗರಿಷ್ಠ ಸಂಖ್ಯೆ ನಾಲ್ಕಿದೆ, ಅದಕ್ಕಾಗಿ ಎಕ್ಸ್ನ ಸಂಖ್ಯೆ ನಾಲ್ಕರಲ್ಲಿ ಒಂದು ಹೆಚ್ಚು ತೊಗೊಂಡಿದ್ದೀನಿ. ವಾಯ್ನಲ್ಲಿ ಗರಿಷ್ಠ ಸಂಖ್ಯೆ ಆರಿದೆ, ಅದಕ್ಕಾಗಿ ನಾವು ವಾಯ್ನಲ್ಲಿ ಆರನ್ನು ತಗೋತೀವಿ. ಈಗ ಫಸ್ಟ್ ಬಾಕ್ಸ್ನಿಂದ ನಾವು ಗ್ರಾಫನ್ನು ಹಾಕ್ತೀವಿ, ಪಾಯಿಂಟ್ಸನ್ನು ಹಾಕ್ತೀವಿ. ಈಗ ಸೊನ್ನೆ ಆರು ಅಂದರೆ ಎಕ್ಸ್ನಲ್ಲಿ ಸೊನ್ನೆ, ವಾಯ್ನಲ್ಲಿ ಆರು ಅಂದರೆ ಇದು ಆರರಲ್ಲಿ ಬರುತ್ತೆ. ಎರಡು ಎರಡು ಅಂದರೆ ಎಕ್ಸ್ನಲ್ಲಿನೂ ಎರಡು, ವಾಯ್ನಲ್ಲಿನೂ ಎರಡು, ಇವೆರಡು ಎಲ್ಲಿ ಜಾಯಿನ್ ಆಗುತ್ತೆ ಅಲ್ಲೊಂದು ಪಾಯಿಂಟ್ ಬರುತ್ತೆ. ಇವಾಗ ನಾವು ಅವು ಎರಡನ್ನು ಜಾಯಿನ್ ಮಾಡಬೇಕು. ಈಗ ನೆಕ್ಸ್ಟ್ ಈ ಬಾಕ್ಸ್ನಲ್ಲಿ ಎರಡು ಎರಡು ಅಂದರೆ ಇದು ಸೇಮ್ ಪಾಯಿಂಟ್ ಬರುತ್ತೆ. ಆಮೇಲೆ ನಾಲ್ಕು ಆರು, ಎಕ್ಸ್ನಲ್ಲಿ ನಾಲ್ಕು ವಾಯ್ನಲ್ಲಿ ಆರು, ಅಂದರೆ ಎಕ್ಸ್ನಲ್ಲಿ ನಾಲ್ಕು ವಾಯ್ನಲ್ಲಿ ಆರು ಎಲ್ಲಿ ಜಾಯಿನ್ ಆಗುತ್ತೆ ಅಲ್ಲಿ, ಅಂದರೆ ಇವೆರಡು ಪಾಯಿಂಟ್ಸನ್ನು ನಾವು ಮತ್ತೆ ಕನೆಕ್ಟ್ ಮಾಡಬೇಕು. ಇಲ್ಲಿ ಜಾಯಿನ್ ಆಗಿರುವ ಪಾಯಿಂಟ್ ಏನಾಗಿರುತ್ತೆ? ಎರಡು ಎರಡು ಇದೆ, ಇಲ್ಲಿ ಸೊನ್ನೆ ಆರು, ಆಮೇಲೆ ಇದು ನಾಲ್ಕು ಆರು, ಈ ಪಾಯಿಂಟ್ಸ್ ಬರುತ್ತೆ. ಇವಾಗ ಈ ಪಾಯಿಂಟ್ಸ್ ಏನಾಗಿರುತ್ತೆ? ಎಕ್ಸ್ನಲ್ಲಿ ಬಂದಿದೆ ಅಂದರೆ ಇದು ಎಕ್ಸ್ ಎರಡಾಗಿರುತ್ತೆ. ಆಮೇಲೆ ವಾಯ್ ಪಾಯಿಂಟ್ ಮೇಲೆ ಏನಾಗಿದೆ? ಇದನ್ನು ಎರಡಾಗಿದೆ. ಇದು ನಮ್ಮ ಆನ್ಸರ್ ಆಗಿದೆ. ಇದು ಯಾವಾಗ ಛೇದಿಸುವ ರೇಖೆ ಇದ್ದಾಗ ಮಾತ್ರ ನಮ್ಗೆ ಆನ್ಸರ್, ಅದು ಐಕ್ಯಗೊಂಡಿದೆ ಇದ್ದರೆ ಅದು ಬರೋದಿಲ್ಲ. ಇದು third question. Next fourth question, ಮತ್ತೆ ಎರಡು ಸಮೀಕರಣಗಳಿವೆ. ಮತ್ತೆ ಅದನ್ನು ಸ್ಥಿರವಾಗಿದೆ ಎಲ್ಲ ನೋಡಬೇಕಾದ್ರೆ ನಾವು A one A two B one B two first ಮಾಡ್ತೀವಿ. ಎ ಒನ್ ಎ ಟು ಅಂದರೆ ಎ ಒನ್, ಇದು ಎ ಟು, ಎರಡು ಭಾಗಿಲೆ ನಾಲ್ಕು, ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು ಅಂದರೆ ಒಂದು ಭಾಗಿಲೆ ಎರಡು ಬಂತು. ಇಲ್ಲಿ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, ಅದಕ್ಕಾಗಿ ಡೈರೆಕ್ಟ್ ನಾವು ಎರಡು ಭಾಗಿಲೆ ನಾಲ್ಕು ಇಟ್ಕೋತೀನಿ. ಇಲ್ಲಿ ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು ಅಂದರೆ ಇದನ್ನು ಒಂದು ಭಾಗಿಲೆ ಎರಡು. ಈಗ ಸಿ ಒನ್ ಸಿ ಟು ಮಾಡಬೇಕು, ಯಾಕಂದರೆ ಇವೆರಡು ಸೇಮ್ ಇದೆ. ಸೇಮ್ ಇತ್ತಂದರೆ ಸಿ ಒನ್ ಸಿ ಟು ಇದನ್ನು ಕ್ಯಾನ್ಸಲ್ ಆಗುತ್ತೆ ಅಂದರೆ ಎರಡು ಭಾಗಿಲೆ ಐದು, ಇದು ಭಾಗ ಹೋಗಲ್ಲ. ಅಂದರೆ ಎ ಒನ್ ಮತ್ತು ಎ ಟು, ಬಿ ಒನ್ ಮತ್ತು ಬಿ ಟು ಸೇಮ್ ಇದೆ, ಅದಕ್ಕಾಗಿ ಇವೆರಡು ಈಕ್ವಲ್. ಆದರೆ ಸಿ ಒನ್ ಸಿ ಟು ಬೇರೆ ಇದೆ, ಅದಕ್ಕಾಗಿ ಇದು ಅನ್ಈಕ್ವಲ್ ಆಗುತ್ತೆ. ಇದು ಯಾವ ರೇಖೆಯನ್ನುಂಟು ಮಾಡುತ್ತೆ? ಇದು ಸಮಾಂತರ ರೇಖೆಯನ್ನು, ಅದಕ್ಕಾಗಿ ಇದು ಅಸ್ಥಿರವಾಗಿದೆ. ಅವರು ಸ್ಥಿರವಾಗಿದ್ದರೆ ಮಾತ್ರ ನಕ್ಷಾ ಕ್ರಮದಿಂದ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಇದು ಅಸ್ಥಿರವಾಗಿದೆ ಅಂದರೂ ನಕ್ಷಾಕ್ರಮದಿಂದ ಬರೋದಿಲ್ಲ. ಇದು ಫೋರ್ತ್ ಒನ್ನಲ್ಲಿ ಫೋರ್ತ್ ಕ್ವಶನ್ ಮುಗೀತು. ನೆಕ್ಸ್ಟ್ ಫಿಫ್ತ್ ಕ್ವಶನನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀವಿ.